ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮನೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ ನಗುವುದತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ಸಕ್ರಿಯಾಗು. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ ನಗಿಸುವ.
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಂಕುತಿಮ್ಮನ ಸ ಕಗ್ಗ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು prasanna kaverappa. ನಾನು ಮೂಲತಃ ರಿಯಲ್ ಎಸ್ಟೇಟ್ ಉದ್ಯಮಿ. ಇವತ್ತಿನ ಕಗ್ಗ ನಾನು ಹೇಳಬೇಕಂತಿರೋದು ನಿಮಗೆ ಒಂದು ಸ್ವ ಸಣ್ಣದು ಮೊನ್ನೆ ಒಂದು ಘಟನೆ ನಡೀತು. ಸಣ್ಣ ಘಟನೆ, ತುಂಬ ದೊಡ್ಡದೇನಲ್ಲ, ಸಣ್ಣ ಘಟನೆ. ಆ ಘಟನೆ ಹೇಳಿ ಈ ಕಗ್ಗ ಹೇಳಿದ್ರೆ ನಿಮ್ಗೆ ಚೆನ್ನಾಗಿ ಅರ್ಥ ಆಗ್ಬೋದು. ನಾನು ನಮ್ಮ ಸ್ನೇಹಿತರೆಲ್ಲ ಮೊನ್ನೆ ಒಂದು ಸರಿ ಮಲ್ಲೇಶ್ವರಮಲ್ಲಿ ಊಟಕ್ಕೆ ಹೋದ್ವಿ. ನಾನವತ್ತು ಬೆಳಗ್ಗೆ ಸ್ವಲ್ಪ ಊಟ ಮಾಡಿದ್ದೆ, ಮನೇಲೇ ಸ್ವಲ್ಪ ಮುದ್ದೆ ಸಾರೆಲ್ಲ ತಿಂದು ಹೋಗಿದ್ದೆ. ಹಂಗಾಗಿ ಅಲ್ಲಿ ಹೋದಾಗ ನನ್ನ ಫ್ರೆಂಡ್ಸ್ ಎಲ್ಲ ಅದು ಇದು ಸ್ವಲ್ಪ ಎಣ್ಣೆಲಿ ಕರೆದಿರೋದು ಅದು ಇದು ಎಲ್ಲ ಆರ್ಡ್ರ್ ಮಾಡಿದ್ರು. ಅವರು ಎಲ್ಲ ತೊಗೊಂಡ್ರು, ತಿಂದರು. ನಾನು ಸ್ವಲ್ಪ ಲಿಮಿಟಾಗೇ ತಿಂದೆ, ಅಂದರೆ ಜಾಸ್ತಿ ಏನು ತಿನ್ನಲಿಲ್ಲ. ಸ್ವಲ್ಪ ನನಗೇನು ಬೇಕೋ ಮಜ್ಜಿಗೆ ತರಿಸ್ಕೊಡ್ದೆ, ಈ ಥರ ಎಲ್ಲ ಮಾಡಿದೆ. ಸ್ವಲ್ಪ ಲಿಮಿಟಾಗಿ ತಿಂದೆ, ಅವರೆಲ್ಲ ತುಂಬಾ ತಿಂದರು. ಬಟ್ ಆವಾಗ ನನಗೆ ಒಂಥರ ಏನೋ ಒಂದು ಗರ್ವ ಬಂತು ನನಗೆ. ಒಂದು ಎರಡು ನಿಮಿಷ ಏನನ್ನಿಸ್ತಂದರೆ, ನೋಡ್ದ ಇವರೆಲ್ಲ ಹಿಂಗೆ ಊಟ ಮಾಡಿದ್ರು, ನಾನು ನನ್ನ ಇಂದ್ರಿಯ ಗೆದ್ದುಬಿಟ್ಟೆ, ನಾನು ಸ್ವಲ್ಪ ಇವತ್ತು ಊಟ ತ್ಯಜಿಸಿ ಇವ್ರ ಮುಂದೆ ನಾನು ಸ್ವಲ್ಪ ದೊಡ್ಡವನಾದೆ ಅನ್ನೋ ಒಂದು ಗರ್ವ ಬಂತು ನನಗೆ. ಆ ಗರ್ವ ಒಳ್ಳೇದಲ್ಲ ಅಂತ dvg ಹೇಳ್ತಾರೆ. ಆ ಗರ್ವ ಒಳ್ಳೇದಲ್ಲ ಅಂತ ಹೆಂಗೆ ಹೇಳ್ತಾರೆ dvg ಅಂದರೆ, ಸತ್ತವೆನ್ನಾಶೆಗಳು ಗೆದ್ದೆನಿಂದ್ರಿಯ ಗಣವ, ಚಿತ್ತವಿನ್ನಲುಗದೆಂಬ ಜಂಬ ಬೇಡ, ಗಾಳಿ ಎತ್ತಲಿನೋ ಮೋಹ ಬೀಜವ ತಂದು ಬಿತ್ತಲಾರದೆ ಮನದಿ ಮಂಕುತಿಮ್ಮ ಅಂತ dvg ಹೇಳ್ತಾರೆ. ಅಂದರೆ ಈ ನಾನು ಮೊನ್ನೆ ಊಟದ ವಿಚಾರಕ್ಕೆ ಹೇಳಿದ್ನಲ್ಲ ನಿಮಗೆ, ನನಗೊಂದು ಗರ್ವ ಬಂದ್ಬಿಡ್ತು. ನಾನು ಊಟ ಅವರೆಲ್ಲ ಹಂಗೆ ತಿಂದ್ರೂ ನಾನು ತಿಂದೆ, ಅವ್ರ ಮುಂದೆ ನಾನು ಸ್ವಲ್ಪ ದೊಡ್ಡವನಾಗ್ಬಿಟ್ಟೆ ಅನ್ನೋ ಒಂದು ಆ ಗರ್ವ ಹೆಂಗೆ ಬಂತು ಅಂದರೆ, ಆ ಗರ್ವ ಬರಬಾರ್ದು ಅಂತ ಹೇಗೆ ಹೇಳ್ತಾರೆ dvg ಅವರಂದರೆ, ಸತ್ತವೆನ್ನ ಆಸೆಗಳು, ನನ್ನ ಆಸೆಗಳೆಲ್ಲ ಸತ್ತೋದ್ವು, ಗೆದ್ದೆ ನಿಂದ್ರಿಯ ಗಣವ, ಎಲ್ಲ ಇಂದ್ರಿಯ ಗಣಗಳನ್ನು ಗೆದ್ದು ಬಿಟ್ಟೆ, ಚಿತ್ತವಿನ್ನಲುಗದೆಂಬ, ನನ್ನ ಚಿತ್ತ ಇನ್ನು ಅಲಗೋದೇ ಇಲ್ಲ, ನಾನು ಜಿತೇಂದ್ರಿಯನಾಗ್ಬಿಟ್ಟೆ ಅಂತ ಆ ಜಂಬ ಬೇಡ. ಗಾಳಿ ಎತ್ತಲಿನೋ ಮೋಹ ಬೀಜವ ತಂದು ಬಿತ್ತಲಾರದೆ ಮನದಿ ಮಂಕುತಿಮ್ಮ. ಮೋಹದ ಬೀಜನ ಗಾಳಿ ಎತ್ತು ಎಲ್ಲಿಂದನೋ ತಂದು ಮನಸ್ಸಲ್ಲಿ ಬಿತ್ತು ಬಿಡುತ್ತೆ, ಆ ಗರ್ವ ನಿನಗೆ ಯಾವತ್ತಿಗೂ ಬೇಡ ಅಂತ dvg ಹೇಳ್ತಾರೆ. ಅದನ್ನು ಮತ್ತೆ ಅವತ್ತು ಸಾಯಂಕಾಲನೇ ಮನೆಯಲ್ಲಿ ಒಳ್ಳೆ ಹೋಳಿಗೆ ಎಲ್ಲ ಮಾಡಿದರು, ಚೆನ್ನಾಗಿ ತಿಂದೆ. ಆ ಗರ್ವ ಆ ಹೋಳಿಗೆ ಅನ್ನೋ ಮೋಹ ಬೀಜ ತಂದು ಅಲ್ಲೇ ಖಾಲಿಯಾಗೋಯ್ತದು, ಅದು ಉಳಿಲೇ ಇಲ್ಲ. ಹಾಗೆ ನಾವು ಸ್ವಲ್ಪ ಇಂದ್ರಿಯನ ಗೆದ್ದು ಬಿಟ್ಟರೆ ಆ ಗರ್ವ ಬರುತ್ತೆ, ಆ ಗರ್ವ ಒಳ್ಳೆಯದಲ್ಲ ಅನ್ನೋದನ್ನು dvg ಈ ಕಗ್ಗದಲ್ಲಿ ನಮಗೆ ಹೇಳಿದ್ದಾರೆ. ನಾವು ಇದ್ರ ಕಡೆಗೆ ಇನ್ನಷ್ಟು ಈ ಇದು ಇದನ್ನು ನಾವು ಹಿಂಗೆ ಗರ್ವ ಬರುತ್ತೆ ಅನ್ನೋದನ್ನು ನಮ್ಗೆ ಅರ್ಥ ಆದರೆ ಅದಕ್ಕೇನೋ ಒಂದು ಮದ್ದು ಕೊಡ್ಬೋದು ಅಥವಾ ಅದಕ್ಕೇನೋ ಒಂದು ಉಪಾಯ ಮಾಡ್ಬೋದು ನಾವು. ಈ ಮ ಈ ಕಗ್ಗ ನಿಮಗೆ ಮನನ ಮಾಡಿಕೊಂಡು ನಿಮಗೇನಾದರೂ ಬೇರೆ ರೀತಿಯಲ್ಲಿ ಅರ್ಥ ಆದರೆ ನಮಗೂ ಕಮೆಂಟ್ ಸೆಕ್ಷನ್ನಲ್ಲಿ ಬರೆದು ತಿಳಿಸಿ. ನಮಸ್ಕಾರ.